ನಟ ದರ್ಶನ್ ಅವರು ಇದೀಗ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಖುಷಿಯಾಗಿದ್ದಾರೆ. ಈ ವೇಳೆ ಪವಿತ್ರಗೌಡ ಅವರಿಗೆ ವಿಜಯಲಕ್ಷ್ಮಿ ದೊಡ್ಡ ಎಚ್ಚರಿಕೆಯೊಂದನ್ನು ನೀಡಿದ್ದಾರೆ. ಹಾಗಾದ್ರೆ ವಿಜಯಲಕ್ಷ್ಮಿ ಎಚ್ಚರಿಕೆಗೆ ಪವಿತ್ರಗೌಡ ಕೊಟ್ಟ ತಿರುಗೇಟು ಏನು ಗೊತ್ತಾ? ಇದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರು ಸತತ ಹನ್ನೊಂದು ವರ್ಷಗಳಿಂದ ಪವಿತ್ರಗೌಡ ಅವರ ಸಹವಾಸದಲ್ಲಿದ್ದರು. ಈ ವಿಷಯವನ್ನ ಸ್ವತಃ ಪವಿತ್ರಗೌಡ ಅವರೇ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಪವಿತ್ರಗೌಡ ಫ್ಯಾಷನ್ ಬ್ಯೂಟಿಷಿಯನ್ ಮೂಲಕ ಫೇಮಸ್ ಆಗಿದ್ದು, ಪವಿತ್ರಗೌಡ ಅವರ ಸೌಂದರ್ಯಕ್ಕೆ ದರ್ಶನ್ ಮರುಳಾಗಿದ್ದರು. ಆದರೆ ಜೈಲಿಗೆ ಹೋಗಿ ಬಂದಾಗಿನಿಂದ ಪತಿ ದರ್ಶನ್ ಅವರನ್ನ ತನ್ನ ದಾರಿಗೆ ತೆಗೆದುಕೊಂಡಿರುವ ಪತ್ನಿ ವಿಜಯಲಕ್ಷ್ಮಿ ಅವರು ಪ್ರತಿದಿನ ದುಬಾರಿ ಬೆಲೆಯ ಡ್ರೆಸ್ಗಳನ್ನು ಧರಿಸುತ್ತಿದ್ದಾರೆ. ತುಂಬಾನೇ ಸುಂದರವಾಗಿ ಮೇಕಪ್ ಮಾಡಿಕೊಂಡು ಅದರ ಫೋಟೋ ವಿಡಿಯೋಗಳನ್ನು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ನಾನೇನು ಫ್ಯಾಷನ್ ಮಾಡುವುದರಲ್ಲಿ ಪವಿತ್ರಗಿಂತ ಕಮ್ಮಿ ಇಲ್ಲ ಎನ್ನುವಂತೆ ಪವಿತ್ರಗೌಡಗೆ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ದರ್ಶನ್ ಕೂಡ ಇತ್ತೀಚೆಗೆ ವಿಜಯಲಕ್ಷ್ಮಿ ಬಿಟ್ಟು ಎಲ್ಲೂ ಹೋಗುತ್ತಿಲ್ಲ. ಇತ್ತ ಪವಿತ್ರಗೌಡ ಕೂಡ ತನ್ನ ಮಗಳ ಜೊತೆಗಿನ ಫೋಟೋ ಹಂಚಿಕೊಂಡು ನನಗೆ ಮಗಳೇ ಸರ್ವಸ್ವ, ಮಗಳೇ ಜೀವ ಎಂದಿದ್ದಾರೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು ನಿಮ್ಮ ಮಗಳ ಜೊತೆ ಹಾಗೂ ನಿಮ್ಮ ಗಂಡನ ಜೊತೆ ಖುಷಿಯಾಗಿರಿ, ಅದು ಬಿಟ್ಟು ನಮ್ಮ ಬಾಸ್ ಜೀವನಕ್ಕೆ ಮತ್ತೆ ಬರಲೇಬೇಡಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.